ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ನಲ್ಲಿ ಯಾಕೋ ಸ್ಕ್ರೀನ್ ಬ್ಲಿಂಕ್ ಆಗ್ತಿದೆ. ಸೊ ಇವತ್ತಿನ ಎಪಿಸೋಡ್ ಬಂದು ಮಹಾಲಯ ಅಮಾವಾಸ್ಯೆ ಇದೆ. ಸೊ ಇವಾಗ ನಾವು ಮನೆಯವರೆಲ್ಲ ಸೇರಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಬೆಳಗ್ಗೆಯಿಂದ ರೆಡಿಯಾಗಿ ಟೈಮ್ ಹನ್ನೊಂದು ಹತ್ತಾಗಿದೆ, ಇವಾಗ ರೆಡಿಯಾಗಿದ್ದೀವಿ. ಸೊ ಎಲ್ಲರೂ ಹೋಗ್ತಾಯಿದ್ದೀವಿ ಮನೇಲಿ, ಯಾರೆಲ್ಲ ಹೋಗ್ತಾಯಿದ್ದೀವಿ ಅಂತ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಯಾವ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ ಅನ್ನೋದು ಕೂಡ ಶೇರ್ ಮಾಡ್ತೀನಿ. ಸೊ ಆಲ್ರೆಡಿ ಲೇಟ್ ಆಗೋಗಿದೆ, ಅಮಾವಾಸ್ಯೆ ಆಗಿರೋದ್ರಿಂದ ಮನೇಲಿ ಪೂಜೆ ಮಾಡಿ ಇವಾಗ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಸೊ welcome back. ಹೊಸದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲೇ ಕಾಣ್ತಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ವ್ಲಾಗ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ಸೊ ಬನ್ನಿ ಹೊರಡೋಣ.
ಸೊ ಅಮಾವಾಸ್ಯೆ ಅಂತ ಹೇಳಿ ಮನೇಲಿ ಕಂಪ್ಲೀಟಾಗಿ ಎಲ್ಲ ಪೂಜೆ, ಹೊಸ್ಲು ಪೂಜೆ, ದೇವ್ರ ಪೂಜೆ ಎಲ್ಲ ಮಾಡಿ ನಾವಿವಾಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಸೊ ನಾವು ಬಂದಿರೋ ದೇವಸ್ಥಾನ ಬಂದು ಕನಕಪುರ ತಾಲೂಕಲ್ಲಿರುವಂಥ ಕಬ್ಬಾಳಮ್ಮ ದೇವಸ್ಥಾನ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ನಾವು ತುಂಬ ಸರಿ ವಿಸಿಟ್ ಮಾಡಿದ್ದೀವಿ. ಸೊ ಇವತ್ತು ಅಮಾವಾಸ್ಯೆ ಇತ್ತಲ್ಲ, ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಬಂದ್ವಿ. ಸೊ ಇಲ್ಲಿ ನಾವು ರಶ್ ಜಾಸ್ತಿ ಇತ್ತು, ಅಂದರೆ ಧರ್ಮದರ್ಶನ ರಶ್ಶು ಜಾಸ್ತಿ ಇತ್ತು. ಮಕ್ಕಳಿದ್ದಿದ್ರಿಂದ ವೇಟ್ ಮಾಡೋಕ್ಕಾಗಲ್ಲ, ನಾವು ವೇಟ್ ಮಾಡೋಕ್ಕೆ ರೆಡಿ ಇದ್ದರೂ ಮಕ್ಕಳು ರೆಡಿ ಇರಲ್ಲ. ಸೊ ಅದಕ್ಕೆ ನಾವು ಹಂಡ್ರೆಡ್ ರುಪೀಸ್ ಟಿಕೆಟ್ ಇರುತ್ತೆ, ಎಂಟ್ರಿ ಬೇ ಸಪ್ರೇಟ್ ಬಿಡ್ತಾರೆ, ದರ್ಶನ ಬೇಗ ಆಗುತ್ತೆ ಅಂತ ಹೇಳಿ ಇಲ್ಲಿಗೆ ಬಂದ್ವಿ. ಸೊ ಇಲ್ಲಿ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲೆಲ್ಲ ದರ್ಶನಕ್ಕೆ ಹೋಗೋಕ್ಕೆ ಸಿಕ್ತು. ಸೊ ನೋಡ್ಬೋದು, ಆಲ್ಮೋಸ್ಟ್ ಮನೇಲಿ ಎಲ್ಲರೂ ಹೋಗಿದ್ವಿ. ಅತ್ತೆ ಮಾವ, ನಾನು, ನಮ್ಮ ಮನೆಯವರು, ಮಕ್ಕಳು, ಧನ್ವಿತಾ ಎಲ್ಲರೂ ಬಂದಿದ್ದರು. ಸೊ ಎಲ್ಲ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಆಮೇಲೆ ಅಲ್ಲೇ ಊಟ ಮಾಡಿಕೊಂಡು ಮನೆಗೆ ಬಂದ್ವಿ. ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅದಾದಮೇಲೆ ಈ ವ್ಲಾಗ್ ಜೊತೆಗೆ ಸುಬ್ಬು ಬರ್ತಡೇ ದಿನ ಮನೇಲಿ ಪಟಾಕಿ ಹೊಡೆದು ಆ ಬರ್ತಡೇ ಮತ್ತು ದೀಪಾವಳಿ ಹಬ್ಬ ಎರಡರದ್ದು ಸೆಲೆಬ್ರೇಟ್ ಮಾಡಿದ್ವಿ. ಸೊ ಅದ್ರದ್ದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ, ನೋಡ್ಬೋದು. ಸೊ ಕಬ್ಬಾಳಮ್ಮ ಸ್ಪೆಷಲಿ ಶಕ್ತಿ ದೇವತೆ ಅಂತಲೇ ಹೇಳ್ಬೋದು. ಸೊ ನಮ್ಮ ನಮ್ಮೂರಲ್ಲಿರುವಂಥ ಮೂರು ಹೆಣ್ದೇವ್ರ ದೇವಸ್ಥಾನದಲ್ಲಿ ಕಬ್ಬಾಳಮ್ಮ ದೇವಸ್ಥಾನ ಕೂಡ ಇದೆ. ಸೊ ಏನೋ ಒಂಥರ ಪವರ್ಫುಲ್ ದೇವಸ್ಥಾನ. ಮನೇಲಿ ಇರೋ ನೆಗೆಟಿವ್ ಎನರ್ಜಿ ಎಲ್ಲ ಹೋಗುತ್ತೆ ಹೋಗಿ ಬಂದರೆ. ಸೊ ನಮಗೆ ಅದು ಮೊದಲಿಂದನೂ ನಂಬಿಕೆ. ಸೊ ಅದಕ್ಕಾಗಿ ನಾವು ಆಲ್ಮೋಸ್ಟ್ ಒಂದು ತ್ರೀ ಮಂತ್ಸ್ ಅಲ್ದಿದ್ರು ಸಿಕ್ಸ್ ಮಂತ್ಸ್ ಒನ್ಸಾದರೂ ಹೋಗೇ ಹೋಗ್ತೀವಿ. ಸೊ ಅಲ್ಲಿಂದ ಬಂದಮೇಲೆ ಮಕ್ಕಳು ಆಟ ಸಾಮಾನು ತೆಗೆಸ್ಕೊಂಡಿದ್ರಲ್ಲ, ಅಲ್ಲಿ ಆಟ ಆಡಿಕೊಂಡು ಇದ್ದರು. ಆಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ರೂಟೀನ್ ಹಂಗೆ ಕಂಟಿನ್ಯೂ ಆಯಿತು. ಈ ಕ್ಲಿಪ್ಪಿಂಗ್ ಬಂದು ಸುಬ್ಬು ಬರ್ತಡೇ ದಿನ ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ರೆಕಾರ್ಡ್ ಮಾಡಿರೋವಂಥದ್ದು. ನಾನು ಆ ವ್ಲಾಗಲ್ಲಿ ಹೇಳಿದ್ದೆ, ನಮ್ಮ ಮನೆಯವರು ಸುಬ್ಬು ಬರ್ತಡೇಗೆ ಅಂತಲೇ ಇದು ತಮಿಳ್ನಾಡು ಹೊಸೂರು ಹತ್ರ ಹೋಗಿ ಪಟಾಕಿ ಎಲ್ಲ ತಗೊಬಿಟ್ಟು ಬಂದಿದ್ರು ಅಂತ. ಸೊ ಅದನ್ನು ಇವಾಗ ಹೊಡಿತಾ ಇರೋದು.
ಬಾಯ್ ಕಡೆ.
ಸೊ ನೋಡ್ಬೋದು ನೀವು ಆಡಿಯೋ ಕೇಳಿಸ್ಕೊಂಡಿದ್ರೆ ಸುಬ್ಬುಗಂತೂ ಪಟಾಕಿ ಅಂದರೆ ತುಂಬ ಭಯ. ಈಗೂ ಅಷ್ಟೇ, ಅವನು ಆವಾಗ ಪಟಾಕಿ ಹೊಡೆದಿರೋದು ಇವಾಗಲೂ ನೆನೆಸ್ಕೋತಾನೆ. ಸೊ ಹೊರ್ಗಡೆ ಏನಾದರೂ ಸ್ವಲ್ಪ ಸೌಂಡ್ ಆಯಿತು ಅಂದರೆ ಮಲ್ಕೋತಾನೆ, ಅಷ್ಟು ಭಯ ಪಡ್ತಾನೆ. ಈವನ್ ಯಶು ಕೂಡ ಪಾಪುಲ್ ಹಾಗೆ ಮಾಡ್ತಾಯಿದ್ದ, ಬಟ್ ಇವಾಗ ಅವನೇ ಹೊಡಿತಾನೆ, ಅಷ್ಟು ಧೈರ್ಯ ಬಂದಿದೆ. ಆಮೇಲೆ ಆಮೇಲೆ ಸುಬ್ಬುಗೂ ಬರುತ್ತೆ. ನಾನು ತುಂಬ ಟ್ರೈ ಮಾಡಿದೆ ಅವನಿಗೆ ಪಟಾಕಿ ಹೊಡ್ಸೋಕ್ಕೆ, ಬಟ್ ಅವ್ನು ತುಂಬ ಹೆದ್ರುಕೊಂಡ. ಅವನ ಬರ್ತಡೇಗಂತಲೇ ನಾವು ಇಷ್ಟು ಪಟಾಕಿ ಎಲ್ಲ ತಂದು ಸ್ವಲ್ಪ ಚೆನ್ನಾಗಿರಲಿ ಅಂತೇಳಿ ಮಾಡಿದ್ದು, ಬಟ್ ಅವನೇ ಹೆದ್ರುಕೊಂಡ. ಬಟ್ ನಾವು ಮನೆಯವರೆಲ್ಲ ತುಂಬ ಎಂಜಾಯ್ ಮಾಡಿದ್ವಿ. ಸೊ ಈ ಪಟಾಕಿಗಳ ಬಗ್ಗೆ ಡೀಟೇಲ್ಸ್ ಹೇಳ್ಬೇಕಂದ್ರೆ ಹೊ ತಮಿಳ್ನಾಡು ಹೊಸೂರು, ಅತ್ತಿಬೆಲೆ ಈ ಕಡೆ ಹೈವೇಗಳಲ್ಲಿ ತುಂಬಾ ಅಂಗಡಿಗಳು ಇಟ್ಟಿರ್ತಾರೆ ಹೋಲ್ಸೇಲ್ದು. ಸೊ ನಾರ್ಮಲ್ ಟೈಮಲ್ಲಿ ಹೋದರೆ ನಿಮಗೆ ತುಂಬ ಚೀಪ್ ರೇಟ್ಗೆ ಪಟಾಕಿಗಳು ಸಿಗುತ್ತೆ. ಕಂಪ್ಯಾರಿಟಿವ್ಲಿ ನಮ್ಮ ನಮ್ಮ ಊರುಗಳಲ್ಲಿ ಏನು ಪಟಾಕಿ ಅಂಗಡಿ ಇಟ್ಟಿರ್ತಾರೋ ಅದರಲ್ಲಿ ಟ್ವೆಂಟಿ ಪರ್ಸೆಂಟು ಇರಲ್ಲ, ಅಷ್ಟು ಪ್ರೈಸ್ ಇರುತ್ತೆ ರೇ ನಾರ್ಮಲ್ ಟೈಮಲ್ಲಿ ಹೋದರೆ. ಬಟ್ ಈ ದೀಪಾವಳಿ ಸೀಸನ್ನಲ್ಲಿ ಹೋದಾಗ ಅಲ್ಲೂ ಸ್ವಲ್ಪ ರೇಟ್ ಅಂದರೆ not that much, ಅಂದರೆ ಅಷ್ಟೊಂದು ಇರಲ್ಲ, ಕಡಿಮೆ ಇರುತ್ತೆ, ಒಂದು fifty to sixty percent off ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನಾವು ಅದೇ ಥರ ತಗೊಂಬಂದಿದ್ದು. ನಾವು ಇಷ್ಟು ಪಟಾಕಿಗೆ ಒಂದು ಅರೌಂಡ್ ಒಂದು six to seven thousand rupees ಆಗಿತ್ತು. ಅದೇ ಇಲ್ಲೆಲ್ಲ ಆದರೆ ಅಷ್ಟೊಂದು ಕಲೆಕ್ಷನ್ಸು ಸಿಗಲ್ಲ. ಮತ್ತು ಏನಂದರೆ ರೇಟ್ ತುಂಬ ಒನ್ ಟು ಡಬಲೇ ಇರುತ್ತೆ ರೇಟ್ ಅಂತ ಹೇಳ್ಬೋದು. ಸೊ ನೀವೇನಾದರೂ ಬರ್ತಡೇಗಳಿಗೋ ಅಥವಾ ಏನಾದರೂ ಊರಬ್ಬಗಳಿಗೆ ಇದಕ್ಕೆಲ್ಲ ತಗೋತಾರಲ್ವ, ಸೊ ಹಂಗೇನಾದರೂ ಇದ್ದರೆ ಅಲ್ಲಿ ಹೊಸೂರು ಹತ್ರ ಸಜೆಸ್ಟ್ ಮಾಡಿ. ನೀವು ಏನು ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್ ಕೌಂಟ್ ಮಾಡಿದ್ರೂ ಕೂಡ ತುಂಬಾ ಸೇವ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟು ತುಂಬ ಜನ ನನ್ನ ಪರ್ಸ್ನಲ್ಲಾಗಿ ಯಶ್ ಫ್ಯಾಷನ್ ನಂಬರ್ಗೆ ಮೆಸೇಜ್ ಮಾಡಿ ಕೇಳ್ತಾಯಿದ್ರಿ, ನಿಮ್ಮ ಅತ್ತೆ ಯಾಕೆ ತುಂಬ ಡಲ್ಲಾಗಿದ್ದಾರೆ, ಮೊದಲು ಥರ ಇಲ್ಲ ಅಂತ. ಎಸ್, ನನಗೂ ಹಂಗೆ ಅಂತ ಅನ್ನಿಸ್ತು. ಅಂದರೆ ನಾನು ಅಷ್ಟು ಅಬ್ಸರ್ವ್ ಮಾಡಿರಲಿಲ್ಲ, ಬಟ್ ನೀವು ಹೇಳಿದ ಮೇಲೆ ನನಗೂ ಒಂದು ಸ್ವಲ್ಪ ವ್ಲಾಗ್ಸ್ ಎಲ್ಲ ನೋಡಿದ್ಮೇಲೆ ಹಂಗೆ ಅನ್ನಿಸ್ತು. ನಾನು ಕೇಳಿದಾಗ ಅಂದರೆ ಆ ಟೈಮಲ್ಲಿ ನಾನು ಈ ವ್ಲಾಗ್ಸ್ ಎಲ್ಲ ಮಾಡಿದಾಗ ಆ ಟೈಮಲ್ಲಿ ನಮ್ಮ ಮಾವ ಅವ್ರಿಗೆ ಹುಷಾರಿರ್ಲಿಲ್ವಲ್ಲ, ಮತ್ತು ಅವರು ಒಂದು ಸ್ವಲ್ಪ ಲೋ ಆಗಿದ್ದರು ಅಂತ ನಂಗೆ ಫೀಲ್ ಆಯಿತು ಅಷ್ಟೇ. ಅದು ಬಿಟ್ಟರೆ ಇನ್ನು ಹೆಲ್ತ್ ವೈಸ್ ಮಂಡಿ ನೋವು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ನಮ್ಮ ಅತ್ತೆಗೆ ಅಷ್ಟಾಗಿ ಇಲ್ಲ ಅಂತಲೇ ಹೇಳ್ಬೋದು. ಅದು ಬಿಟ್ಟರೆ ಅದೇ ನಮ್ಮ ಮಾವಂದೇ ಸ್ವಲ್ಪ ನಮ್ಮ ಮನೇಲಿ ಆಲ್ಮೋಸ್ಟ್ ಎಲ್ಲರೂ ಡೌನ್ ಆಗಿದ್ದು ಅದೊಂದು ವಿಷಯಕ್ಕೇ. ಅದು ಬಿಟ್ಟರೆ ಎವ್ರಿಥಿಂಗ್ is okay. But ವ್ಲಾಗ್ಸಲ್ಲಿ ನಮ್ಮ ಅತ್ತೆನ ಮಾತಾಡಿಸ್ತಾಯಿಲ್ಲ, ನನಗೂ ಟೈಮ್ ಇರೋಲ್ಲ. ಸೊ ಈ ಕಾರಣಕ್ಕೆ ಹೊರತು ಇನ್ನೇನು ನಮ್ಮ ಅತ್ತೆ ನನ್ನ ಹತ್ರ <laughs> ಕೋಪ ಮಾಡ್ಕೊಂಡಿರೋದು, ಜಗಳಾಡಿರೋದು ಅದೆಲ್ಲ ಏನಿಲ್ಲ, ನಾರ್ಮಲಾಗಿ ಇದ್ದಾರೆ. ಬಟ್ ಒಂದು ಪಾಯಿಂಟ್ ಆಫ್ ಟೈಮ್ ಏನಂದರೆ ನಮ್ಮ ಮಾವಂಗೆ ಹಂಗಾಗಿದ್ದಾಗ ಸ್ವಲ್ಪ ಡೌನ್ ಆಗಿದ್ವಿ. ಮತ್ತು ನಮ್ಮ ಮಾವಂಗೆ ಈ ನಡುವೆ ಲೈಕ್ ಏನು ಆಪ್ರೇಷನ್ ಆದಮೇಲೆ ತೀರಾ ಜಾಸ್ತಿ ಕೋಪ ಬರ್ತಾಯಿದೆ, ಯಾಕೆ ಅಂತ ಗೊತ್ತಿಲ್ಲ. ಈವನ್ ಎಲ್ಲರ ಮೇಲೂ ಅಷ್ಟೇ ಜಾಸ್ತಿ ಕೋಪ ಬರುತ್ತೆ, ಈವನ್ ನಮ್ಮ ಅತ್ತೆ ಮೇಲಂತೂ ಇನ್ನೂ ಜಾಸ್ತಿ. ಸೊ ನಾವು ಅಂದರೆ ನಮ್ಮ ಮನೇಲಿ ಎಲ್ಲರೂ ಸೇರಿ ಡಿಸ್ಕಸ್ ಮಾಡಿದಾಗ ನಮ್ಮ ಅತ್ತೆಗೆ ಹೇಳಿದ್ದಿದ್ದು, ಮಾವನೂ ಏನಾದರೂ ಮಾತಾಡಿದ್ರು ರಿಯಾಕ್ಟ್ ಮಾಡಬೇಡಿ, ಸುಮ್ಮನೆ ಆಗಿಬಿಡಿ ಅಂತಲೇ ನಾವು ಎಲ್ಲ ಮಾತಾಡ್ಕೊಂಡಿದ್ವಿ. ಸೊ ಅದೇ ಪ್ರಕಾರ ನಮ್ಮ ಮಾವ ಅಂತೂ ಒಂದು ದಿನದಲ್ಲಿ ಒಂದು ಹತ್ತು ಸಾರಿ ಬೈತಾನೇ ಇರ್ತಾರೆ ನಮ್ಮ ಅತ್ತೆಗೆ ಪಾಪ. ಆದರೂ ಅವ್ರು ರಿಯಾಕ್ಟ್ ಮಾಡ್ತಾಯಿಲ್ಲ. ಅದು ಒಂದು ಸ್ವಲ್ಪ ಬೇಜಾರಿದೆ ಅವ್ರಿಗೆ ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ. Everything is okay. ಅವ್ರು ಹೆಂಗೆ ಅಂದರೆ ಒಂದು ಸರಿ ಬೇಜಾರು ಮಾಡ್ಕೋತಾರೆ, ಆಮೇಲೆ ನಾರ್ಮಲ್ ಆಗಿರ್ತಾರೆ. ಸೊ ಆ ಥರ ತುಂಬ ಮನಸ್ಸಲ್ಲಿ ಇಟ್ಕೊಂಡು ಕೊರಗೋದು ಅದೆಲ್ಲ ಏನಿಲ್ಲ ನಮ್ಮ ಅತ್ತೆದು. She's okay ಅಷ್ಟೇ. ಯಶು ಅಂತೂ ತುಂಬ ಎಂಜಾಯ್ ಮಾಡ್ದ. ಈವನ್ ಸುಬ್ಬಿ ಸ್ಟಾರ್ಟಿಂಗಲ್ಲಿ ಭಯ ಪಡ್ತಾಯಿದ್ಲು, ಆಮೇಲೆ ಆಮೇಲೆ ಅವಳು ಟ್ರ್ಯಾಕಿಗೆ ಬಂದಳು. <laughs> ಸೊ ನಮ್ಮ ಅತ್ತೆಗಂತೂ ಪಟಾಕಿ ಹೊಡೆಯೋದು ಜಾಸ್ತಿ ಇಷ್ಟ, ಅವಾಗಿಂದನೂ ಅಷ್ಟೇ. ಅವಾಗ ಲಾಸ್ಟ್ ಟೈಮ್ ಒಂದು ಸರಿ ನಾವು ಹೊಸ್ದಾಗಿ ಮದುವೆ ಆದಾಗ ನಮ್ಮ ಮಾವ ಹೊಸೂರಿಂದ ಪಟಾಕಿ ತಗೊಬಂದಿದ್ರು. ಸೊ ಆವಾಗಿಂದನೂ ಅಷ್ಟೇ ನಮ್ಮ ಅತ್ತೆಗೆ ಪಟಾಕಿ ಅಂದರೆ ತುಂಬಾ ನಾನು ನೋಡಿರೋ ಪ್ರಕಾರ ಇಷ್ಟ. ಒಂದೇ ಸರಿಗೆ ಒಂದು ಹತ್ತು ಫ್ಲವರ್ ಪಾಟ್ ಇಟ್ಬಿಟ್ಟು ಒಡೆದ ಎಲ್ಲ ಸುಟ್ಕೊಬಂದ್ಬಿಡ್ತಾರೆ, ಅಷ್ಟು <laughs> ಎಕ್ಸೈಟ್ಮೆಂಟು. ಸೊ ನಾವು ಮೇಲೆ ಯಾಕೆ ಪಟಾಕಿ ಹೊಡಿತಾ ಇದ್ದೀವಿ ಅಂದರೆ ನಮ್ಮ ಮಾವಂಗೆ ಸೌಂಡ್ ಆಗಬಾರ್ದು ಅಂತ ಹೇಳಿ ಮೇಲೆ ತೊಗೊಬಂದು ಹೊಡಿತಾ ಇದ್ದೀವಿ. ಅದರಲ್ಲೂ ಫಿಫ್ಟಿ ಶಾರ್ಟ್ಸು ಹಂಡ್ರೆಡ್ ಶಾರ್ಟ್ಸ್ ಇರುತ್ತಲ್ಲ, ಅದೆಲ್ಲ ಮೇಲಿಂದ ಹೊಡೆದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಟೆರೆಸ್ ಮೇಲೆ ಬಂದಿದ್ದೀವಿ ಅಷ್ಟೇ. ಸೊ ಇದೆಲ್ಲ ಆದಮೇಲೆ ಸುಬ್ಬು ಬರ್ತಡೇಗಂತ ಒಂದಷ್ಟು ಸ್ವೀಟ್ ರೆಸಿಪಿಗಳನ್ನ ಮನೇಲಿ ಮಾಡಿದ್ವಿ. ಅಂದರೆ ಸಿಹಿ ಅಡುಗೆ, ಹಬ್ಬ ಇರೋದ್ರಿಂದ ನಾವು ನಾನ್ ವೆಜ್ ಮಾಡ್ಬೇಕು ಅಂದ್ಕೊಂಡಿದ್ದಿದ್ದಲ್ವ, ಸೊ ಹಬ್ಬ ಇರೋದ್ರಿಂದ ಸ್ವೀಟ್ ಮಾಡ್ಕೊಂಡಿದ್ವಿ. ಸೊ ಅದನ್ನು ಎಲ್ಲರೂ ಊಟ ಮಾಡಿಕೊಂಡು ಹಬ್ಬ ಜೊತೆಗೆ ಕನ್ನಡ ರಾಜ್ಯೋತ್ಸವ ಜೊತೆಗೆ ಸುಬ್ಬು ಬರ್ತಡೇ ಎಲ್ಲನೂ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸೊ ಯಾರೋ ಲಾಸ್ಟ್ ವ್ಲಾಗಲ್ಲಿ ಕೇಳ್ತಾಯಿದ್ರು ನವೆಂಬರ್ ವ್ಲಾಗ್ ಇವಾಗ ಹಾಕ್ತಾಯಿದ್ದೀರಾ ಅಂತ. ಸೊ ಎಸ್, ನಾನು ಶಾಪ್ ಓಪನ್ ಆದಾಗ ತುಂಬ ಬ್ಯುಸಿ ಆಗೋಗ್ಬಿಟ್ಟಿದ್ದೆ, ಈಗಲೂ ಇದ್ದೀನಿ. ಬಟ್ ಶಾಪ್ ಶಾಪ್ ಇದ್ದರೂ ಕೂಡ ವ್ಲಾಗ್ ರೆಗ್ಯುಲರಾಗಿ ಹಾಕಬೇಕು ಅಂತ ಹೇಳಿ ಸ್ವಲ್ಪ ಟೈಮ್ ಮಾಡಿಕೊಂಡು ಎಡಿಟ್ ಮಾಡಿ ವಾಯ್ಸ್ ಓವರ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಸೊ ಎಸ್, ಇನ್ಮೇಲೆ ವ್ಲಾಗ್ಸ್ ಕಂಟಿನ್ಯೂಸ್ ಆಗಿ ಪೋಸ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಗೈಸ್ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ವಿಡಿಯೋ ಬಗ್ಗೆ ಏನಿದ್ರೂ ಕಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸ್ಬೋದು. And yes, thanks for watching. ನಮಸ್ಕಾರ.